ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾವು ತುಂಬಾ ಚೆನ್ನಾಗಿದ್ದೀವಿ. ಸೊ ಈ ವಿಡಿಯೋ ಬಂದುಬಿಟ್ಟು ಇವತ್ತೇ ವಿಡಿಯೋ ಮಾಡಿ ಇವತ್ತೇ ಅಪ್ಲೋಡ್ ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು.
ಮನೇಲಿದ್ದರೆ ತುಂಬಾ ಚೆನ್ನಾಗಿ ಒಂದು ಪಾಸಿಟಿವ್ ವೈಬ್ರೇಷನ್ ಇರುತ್ತೆ. ಜೊತೆಗೆ ತುಂಬಾ ಯೂಸ್ಫುಲ್ ಆದಂಥ ಒಂದು ಟಿಪ್ ಅಂತ ಹೇಳ್ಬೋದು. ಹಾಗಾಗಿ ಈ ವಿಡಿಯೋ ಇವತ್ತೇ ಅಪ್ಲೋಡ್ ಮಾಡಿ, ಇವತ್ತೇ ವಿಡಿಯೋ ಮಾಡಿ ಇವತ್ತೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗೆಯೇ ನೋಡಿ, ಈ ಗಿಡ ಬಂದುಬಿಟ್ಟು ತುಂಬಾ ಬೆನಿಫಿಟ್ಸ್ ಇದೆ ಸ್ನೇಹಿತರೆ. ಯಾಕೆಂದರೆ ಪ್ರತಿ ಇದಕ್ಕೆ ಇಂಗ್ಲೀಷಲ್ಲಿ ಕೂಡ ಒಂದು ಮಾತು ಹೇಳ್ತಾರೆ, ಲಕ್ಕಿ ಬಂಬ್ ಅಂತಾರೆ. ಸೊ ನನಗೆ ಅಷ್ಟೊಂದಾಗಿ ಗೊತ್ತಿಲ್ಲ, ನನಗೆ ಗೊತ್ತಿರೋಷ್ಟು ಶೇರ್ ಮಾಡ್ತಾಯಿದ್ದೀನಿ ನೋಡಿ. ನಾನು ಇದನ್ನು ಸುಮಾರು ಸಲ ಹುಡುಕ್ತಾ ಇದ್ದೆ, ಆದರೆ ತುಂಬ ಸಲ ಗಿಡ ನೋಡಿ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಇತ್ತೀಚೆಗೆ ಸ್ವಲ್ಪ ಗಿಡ ಹಾಳಾಗಿದೆ, ಹಾಗಾಗಿ ಹಾಗೆ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ ನೋಡಿ. ತುಂಬ ಚೆನ್ನಾಗಿ ಮನೇಲಿ ಇದ್ದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಅದು ಒಂದು, ಮತ್ತು ಈ ಒಂದು ಗಿಡ ಹಾಗೇನೆ. ಸೊ ಇದು ಒಂದು ಮನೆಯಲ್ಲಿ ಲಕ್ಷ್ಮಿ ಇದ್ದಾಗೆ ಅಂತ ಹೇಳ್ತಾರೆ. ಸೊ ಈ ಒಂದು ಮನಿ ಪ್ಲಾಂಟ್ ಆಲ್ಮೋಸ್ಟ್ ಇಲ್ಲಿ ಸ್ವಲ್ಪ ಸ್ವಲ್ಪ ಚಿಗುರ್ತಾ ಇದೆ ನೋಡಿ. ಇದನ್ನು ಪ್ರತಿಯೊಬ್ಬರು ಮನೇಲೂ ಇರಲೇಬೇಕು ಅಂತ ಹೇಳ್ತಾರೆ. ಹಾಗಾಗಿ ಇದಂತೂ ಕಂಪಲ್ಸರಿ ಇರಲೇಬೇಕು ಗಿಡ. ಹಾಗಾಗಿ ನಿಮ್ಮ ಜೊತೆ ಕೂಡ ಶೇರ್ ಮಾಡಬೇಕಂತ ಅಂದ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ ನೋಡಿ. ಯಾಕೆ ಅಂದರೆ ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಒಂದು ವಸ್ತು ಬಗ್ಗೆ ತಿಳಿಸ್ತಾ ಇದ್ದೀನಿ. ಯಾವುದು ವಸ್ತು ಅಂತಂದರೆ ಪ್ರತಿಯೊಬ್ಬರಿಗೂ ಯೂಸ್ಫುಲ್ ಆಗುವಂಥ ಒಂದು ಮನೆಯಲ್ಲಿ ಇಟ್ಕೊಂಡು ವಾಸ್ತು ದೋಷ ಇರ್ಬೋದು, ಹಾಗೆ ಎಲ್ಲದನ್ನು ನಿವಾರಣೆ ಮಾಡುವಂಥ ಒಂದು ವಸ್ತುವಿನ ಬಗ್ಗೆ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಯಾವುದು ವಸ್ತು ಅಂತ ಕೇಳ್ತೀರಾ? ಇಲ್ಲಿದೆ ನೋಡಿ. ಸೊ ಇದೆ. ಹಾಗೇನೆ ಇದನ್ನ ನಾವು ತಗೊಂಬಂದಷ್ಟು ನಾವು ಮನೇಲಿ ಇಟ್ಕೊಂಡು ಇದಕ್ಕೆ ನಾವು ಪೋಷಣೆ ಮಾಡೋದು ತುಂಬಾನೇ ಮುಖ್ಯ. ಯಾಕೆಂದ್ರೆ ಒಂದು ಮಗುವಿಗೆ ಯಾವ ರೀತಿ ನಾವು ಪೋಷಣೆ ಮಾಡ್ತೀವೋ ಆ ರೀತಿ ಇದಕ್ಕೆ ನಾವು ತುಂಬಾನೇ ಕಾಳಜಿ ತಗೋಬೇಕಾಗತ್ತೆ. ಪ್ರತಿದಿನ ನೀರು ಚೇಂಜ್ ಮಾಡಬೇಕು, ಆಮೇಲೆ ನೀರು ಚೇಂಜ್ ಮಾಡಬೇಕು. ಹಾಗಾಗಿ ಇದಕ್ಕೆ ಸ್ವಲ್ಪ ಬ್ಯಾಕ್ಟೀರಿಯಾ ಈ ರೀತಿ ಏನಾದರೂ ಇತ್ತಪ್ಪ ಅಂದ್ರೆ ನಾವು ಮನೇಲೇ ಇರೋಂಥ ಚಕ್ಕೆ ಪುಡಿನ ಇದಕ್ಕೆ ಒಂದು ಸ್ವಲ್ಪ ಹಾಕ್ಬಿಟ್ಟು ತೊಳೆದ್ಬಿಟ್ಟು ಮತ್ತೆ ಬೇರೆ ನೀರು ಹಾಕ್ಬಿಟ್ಟು ಇಡುವಂಥದ್ದು. ಸೊ ಈ ಗಿಡ ಮನೇಲಿದ್ರೆ ತುಂಬಾನೇ ಒಳ್ಳೇದು ಅಂತ ಅನ್ನೋದಕ್ಕೋಸ್ಕರ ಇವತ್ತು ಈ ವಿಡಿಯೋದಲ್ಲಿ ಈ ಗಿಡದ ಬಗ್ಗೆ ಹೇಳ್ತಾ ಇದ್ದೀನಿ ನೋಡಿ. ವಾಸ್ತು ದೋಷ ನಿವಾರಣೆ ಆಗ್ಬೇಕಂದ್ರೆ ಪ್ರತಿಯೊಬ್ಬರು ಮನೇಲೂ ಇದನ್ನ ಇಟ್ಕೊಳ್ಳಿ, ತುಂಬಾನೇ ಒಳ್ಳೇದಾಗುತ್ತೆ. ನಮಗೂ ಕೂಡ ಇದನ್ನ ತಗೊಂಬಂದಿಂದ ತುಂಬಾನೇ ಪಾಸಿಟಿವ್ ಇದು ಕಾಣಿಸ್ತಾ ಇದೆ. ಹಾಗಾಗಿ ನಿಮಗೂ ಕೂಡ ಶೇರ್ ಮಾಡ್ಬೇಕಂತ ಅನ್ಕೊಂಡು ಇವತ್ತು ಹೇಳ್ತಾ ಇದ್ದೀನಿ ನೋಡಿ. ದಯವಿಟ್ಟು ಯಾರು ತಪ್ಪಾಗಿ ಕಮೆಂಟ್ ಹಾಕ್ಬೇಡಿ, ಹಾಗೆ ತಪ್ಪಾಗಿ ತಿಳ್ಕೊಳಕ್ ಹೋಗ್ಬೇಡಿ. ಯಾಕಂದ್ರೆ ತುಂಬಾನೇ ಮುಖ್ಯ ಅಂತ ನನ್ನ ಅನಿಸಿಕೆ. ಯಾಕಂದ್ರೆ ಇವಾಗ ವಾಸ್ತು ಅಂದ್ರೆ ಪ್ರತಿಯೊಬ್ಬರಿಗೂ ತುಂಬಾ ಇಂಪಾರ್ಟೆಂಟ್ ಅಲ್ವಾ. ಅದಕ್ಕೆ ಈ ರೀತಿ ಒಂದು ನನಗೆ ಗೊತ್ತಿರೋಂಥ ಕೆಲವೊಂದಿಷ್ಟು ಸಲಹೆಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಬೇಕಂತ ಅನ್ಕೊಂಡು ಇವತ್ತು ಈ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. ವಿಡಿಯೋಗೆ ಲೈಕ್ ಮತ್ತೆ ಕಮೆಂಟ್ ಅನ್ನ ಕೊಡಿ. ಹಾಗೇನೆ ನೋಡಿ, ನೋಡ್ತಾ ಇರ್ಬೋದು. ಇದು ಒಂದು ತುಂಬಾನೇ ಯೂಸ್ಫುಲ್ ಆಗುತ್ತೆ ಅಂತ ಒಂದು ನನ್ನ ಅನಿಸಿಕೆ. ಜೊತೆಗೆ ಪರ್ಸನಲ್ ಆಗಿ ಹೇಳ್ಬೇಕಪ್ಪ ಅಂತಂದ್ರೆ ನನಗೂ ಕೂಡ ತುಂಬಾನೇ ಅನುಭವ ಆಗಿದೆ, ತುಂಬಾ ಒಳ್ಳೇದು ಕೂಡ, ಒಳ್ಳೆ ರಿಸಲ್ಟ್ ಕೂಡ ಕೊಟ್ಟಿದೆ. ಅದಕ್ಕಾಗಿ ಇವತ್ತಿನ ವಿಡಿಯೋದಲ್ಲಿ ಇದನ್ನ ಶೇರ್ ಮಾಡ್ತೀನಿ ನೋಡಿ. ಯಾಕೆಂದ್ರೆ ಈಗ ಕೆಲವೊಬ್ಬರಿಗೆ ಸಮಸ್ಯೆ ಇರುತ್ತಲ್ವಾ ಮನೆಯಲ್ಲಿ, ವಾಸ್ತು ಈಗ ಗೋಡೆನೇ ಕಿತ್ತಾಕ್ಸ್ಬೇಕು, ಈ ರೀತಿ ಪ್ರಾಬ್ಲಮ್ಸ್ಗಿಂತ ಈ ರೀತಿ ಒಂದು ಚಿಕ್ಕದಾಗಿರೋಂಥ ಪರಿಹಾರ ಮಾಡ್ಕೊಂಡ್ರೆ ತುಂಬಾನೇ ಒಳ್ಳೇದು ಅಂತ ನನ್ನ ಅಭಿಪ್ರಾಯ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಇದನ್ನ ಶೇರ್ ಮಾಡ್ತಾ ಇದೀನಿ ನೋಡಿ. ಒಳ್ಳೇದಾಗತ್ತೆ, ತಗೊಂಬಂದ್ಬಿಟ್ಟು ನೋಡಿ. ಇದು ಮಾರ್ಕೆಟಲ್ಲಿ ತುಂಬಾನೇ ಸಿಗತ್ತೆ. ಸದ್ಯಕ್ಕೆ ಇಲ್ಲಿ ಲೋಕಲಲ್ಲಿ ಸಿಗತ್ತೆ ಇಲ್ಲ ಗೊತ್ತಿಲ್ಲ. ನಾನು ಬ್ಯಾಂಗ್ಳೂರ್ಗೆ ಹೋದಾಗ ತಗೊಂಡ್ ಬಂದಿದ್ದೆ ಇದನ್ನ, ಅಲ್ಲಿ ತಗೊಂಡ್ ಬಂದಿದ್ದೆ. ನನಗಂತೂ ತುಂಬಾನೇ ಒಳ್ಳೇದಾಗಿದೆ ಈ ಗಿಡ ತಗೊಂಡ್ ಬಂದಿದ್ದೆ. ಅದು ತಗೊಂಬಂದಿಂದೆ ತುಂಬಾನೇ ಕೇರ್ ಮಾಡ್ಬೇಕು ಇದನ್ನ. ಯಾವ ರೀತಿ ಕೇರ್ ಮಾಡ್ಬೇಕಂದ್ರೆ ಒಂದು ಮಗುವಿಗೆ ನಾವು ಯಾವ ರೀತಿ ಪೋಷಣೆ ಮಾಡ್ತೀವೋ ಆ ರೀತಿ ಇದನ್ನ ಮಾಡಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ ಗಿಡ. ಈಗ ನಾನು ಮೊನ್ನೆ ಊರಿಗೆ ಹೋಗಿದ್ದೆ, ಹಾಗಾಗಿ ಸ್ವಲ್ಪ ಗಿಡ ಇದಾಗಿದೆ. ಹಾಗಾಗಿ 2 ದಿವಸಕ್ಕೊಂದ್ಸಲ ನೀರು ಚೇಂಜ್ ಮಾಡ್ತಾನೆ ಇರ್ಬೇಕು ಕಂಪಲ್ಸರಿ. 2 ದಿನ ಆದ್ಮೇಲೆ ಒಂದು 3 ದಿವಸ ಹಂಗಾದ್ಮೇಲೆ ಚೇಂಜ್ ಮಾಡ್ಬೋದು. ವಾರದ ಗಟ್ಟಲೆ ಬಿಟ್ಟಂದ್ರೆ ಗಿಡ ಹಾಳಾಗೋಗುತ್ತೆ ನೋಡಿ. ತುಂಬಾನೇ ಚೆನ್ನಾಗಿತ್ತು ಇದು, ತುಂಬಾ ಚೆನ್ನಾಗಿ ಬೆಳವಣಿಗೆ ಕೂಡ ತುಂಬಾ ಚೆನ್ನಾಗಾಗಿದೆ. ಸೊ ಈ ಒಂದು ಗಿಡದ ಬಗ್ಗೆ ನಾನು ಹೇಳ್ತಾ ಇರುವಂತ ಮಾಹಿತಿ ಇಷ್ಟ ಆಗತ್ತೆ ಅಂತ ಅನ್ಕೊಂಡಿದ್ದೀನಿ.